ಎಲ್ಲ ನನ್ನ ಸ್ನೇಹಿತರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸ್ನೇಹಿತರೆ, ನಾವು ಇವತ್ತು ಸಿಂಗಟಲೂರು ಡ್ಯಾಮ್ ಮತ್ತು ಸಿಂಗಟಲೂರು ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಹೂವಿನ ಹಡಗಲಿಯಿಂದ ಕೇವಲ 10 ಕಿಲೋಮೀಟ್ರ್ ಇದೆ ಈ ಒಂದು ಸಿಂಗಟಲೂರು ಡ್ಯಾಮ್. ಹೋಗುವ ಒಂದು ದಾರಿಯಲ್ಲಿ ಕೆಲವು ಅತಿಥಿಗಳನ್ನು ನೀವು ನೋಡ್ಬೋದು. ಈ ಅತಿಥಿಗಳೆಲ್ಲ ನನ್ನ ಒಂದು ಕ್ಯಾಮ್ರಾಗೆ ಪೋಸ್ನ ಕೊಟ್ಟರು. ಅವರನ್ನೆಲ್ಲ ಕ್ಯಾಪ್ಚರ್ ಮಾಡಿಕೊಂಡು ಮುಂದೆ ಹೊರಟೆ. ಸ್ನೇಹಿತರೆ, ಪಶ್ಚಿಮ ಘಟ್ಟದಲ್ಲಿ ಹುಟ್ಟಿರುವಂತಹ ತುಂಗಾ ಮತ್ತು ಭದ್ರಾ ನದಿಗಳು ಬೇರೆ ಬೇರೆ ಕಾವಲಿನಲ್ಲಿ ಹರಿದು ಶಿವಮೊಗ್ಗ ಜಿಲ್ಲೆಯಲ್ಲಿ ಒಟ್ಟುಗೂಡಿ ತುಂಗಭದ್ರಾ ಎಂಬ ಹೆಸರು ಬರುತ್ತದೆ. ಸ್ನೇಹಿತರೆ, ಮಧ್ಯ ಕರ್ನಾಟಕದಲ್ಲಿರುವಂತಹ ಜನರಿಗೆ ಈ ಒಂದು ತುಂಗಭದ್ರಾ ನದಿ ಜೀವನಾಡಿ ಅಂತ ಹೇಳಿದರೆ ತಪ್ಪಾಗಲ್ಲ. ಯಾಕೆ ಅಂತ ಹೇಳಿದರೆ ಅಲ್ಲಿರುವಂತಹ ರೈತರಿಗೆ ಮತ್ತು ಜನರಿಗೆ ಕುಡಿಯುವ ನೀರು ಮತ್ತು ಕೃಷಿಗೆ ಬೇಕಾಗಿರುವಂತಹ ನೀರನ್ನು ಪೂರೈಸುವುದು ಇದೇ ಒಂದು ತುಂಗಭದ್ರಾ ನದಿ. ಸ್ನೇಹಿತರೆ, ನಾವಿವಾಗ ಸಿಂಗಟಲೂರು ಡ್ಯಾಮ್ಗೆ ಬಂದಿದ್ದೇವೆ. ಈ ಒಂದು ಯೋಜನೆಯ ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸ್ತೀನಿ. ದಯವಿಟ್ಟು ಕೊನೆಯವರೆಗೂ ವಿಡಿಯೋವನ್ನು ನೋಡಿ, ಹಾಗೆಯೇ ಒಂದು ಲೈಕ್ ಮಾಡಿ. ಲೈಕ್ ಮಾಡಿದ್ರೆ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಸ್ನೇಹಿತರೆ, ಈ ಒಂದು ಯೋಜನೆ ಇರುವ ಒಂದು ಸ್ಥಳ ಯಾವುದು ಅಂತ ಹೇಳೋದಾದರೆ ಗದಗ ಜಿಲ್ಲೆಯ ಮುಂಡರಗಿ ತಾಲೂಕಿನ ಸಿಂಗಟಲೂರು ಎಂಬ ಊರಲ್ಲಿ ಇರೋದರಿಂದ ಈ ಒಂದು ಡ್ಯಾಮ್ನು ಸಿಂಗಟಲೂರು ಡ್ಯಾಮ್ ಅಂತ ಕರೀತಾರೆ. ಇಲ್ಲಿರುವಂತಹ ಸ್ಥಳೀಯರು ಈ ಒಂದು ಡ್ಯಾಮ್ಗೆ ಹಮ್ಮಿಗೆ ಡ್ಯಾಮ್ ಮತ್ತು ಹುಲಿಗುಡ್ಡದ ಡ್ಯಾಮ್ ಅಂತ ಕರೀತಾರೆ. ಈ ಒಂದು ಜಲಾಶಯದ ಬಹು ಮುಖ್ಯವಾದಂತಹ ಪ್ರಯೋಜನ ಅಂದರೆ ಸಿಂಗಟಲೂರು ಏತ ನೀರಾವರಿ ಯೋಜನೆ ಅಂತ ಕರೀತಾರೆ. ಇದರ ಉಪಯೋಗವನ್ನು ಕೊಪ್ಪಳ, ಗದಗ್, ಬಳ್ಳಾರಿ ಜಿಲ್ಲೆಗಳ ರೈತರು ಈ ಒಂದು ನೀರನ್ನು ತಮ್ಮ ಕೃಷಿಗೆ ಕುಡಿಯುವುದಕ್ಕಾಗಿ ಬಳಸ್ಕೊಳ್ತಾ ಇದ್ದಾರೆ. ಈ ಒಂದು ಯೋಜನೆಯಿಂದ ಸುಮಾರು 8,000 ಎಕರೆ ಕೃಷಿ ಭೂಮಿಗೆ ನೀರಾವರಿಯನ್ನು ಒದಗಿಸಲಾಗಿದೆ. ಈ ಒಂದು ಯೋಜನೆಯಲ್ಲಿ 27 ಗೇಟ್ಗಳನ್ನು ಹೊಂದಿರುವಂತಹ ಬಹುದೊಡ್ಡದಾದಂತಹ ಒಂದು ಡ್ಯಾಮ್ ಇದಾಗಿದೆ. ಈ ಯೋಜನೆಯಲ್ಲಿ ಎಡದಂಡೆ ಇರುವಂತಹ ಪ್ರದೇಶಗಳಾದ ಮುಂಡರಗಿ ಮತ್ತು ಮುಂಡವಾಡ ಪ್ರದೇಶಗಳಿಗೆ ನೀರಾವರಿಯನ್ನು ಒದಗಿಸಲಾಗಿದೆ ಮತ್ತು ಬಲದಂಡ ಪ್ರದೇಶಗಳಾದ ಹೈನಹಳ್ಳಿ, ರಾಜವಾಲ ಮತ್ತು ಹಡಗಲಿ ಪ್ರದೇಶಗಳಿಗೆ ಈ ನೀರಾವರಿ ಸೌಲಭ್ಯವನ್ನು ಒದಗಿಸಲಾಗಿದೆ. ಇದಲ್ಲದೆ ಇಲ್ಲಿರುವಂತಹ ಸುತ್ತಮುತ್ತ ಕೆರೆಗಳಿಗೆ ಇದೇ ಒಂದು ತುಂಗಭದ್ರಾ ನದಿಯನ್ನು ನೀರನ್ನು ಬಿಡಲಾಗುತ್ತದೆ. ಇದಿಷ್ಟು ಸಿಂಗಟಲೂರು ಡ್ಯಾಮ್ನ ಬಗ್ಗೆ ಕೆಲವು ಮಾಹಿತಿಗಳಿದಾಗಿತ್ತು. ಈ ಒಂದು ಸಿಂಗಟಲೂರು ಡ್ಯಾಮು ನೋಡಿಕೊಂಡು ಮುಂದೆ ನಾವು ಹೊರಟಿದ್ದು ಸಿಂಗಟಲೂರು ವೀರಭದ್ರೇಶ್ವರ ಸ್ವಾಮಿ ದೇವಸ್ಥಾನಕ್ಕೆ. ಈ ಒಂದು ದೇವಸ್ಥಾನಕ್ಕೆ ಹೋಗಬೇಕಾದ್ರೆ ಇರುವಂತಹ ಗುಡ್ಡ ಬೆಟ್ಟಗಳು, ಆ ನಡುವೆ ರೈತರು ಹಾಕಿರುವಂತಹ ಭತ್ತದ ಗದ್ದೆಗೆ ರೆಡಿ ಮಾಡಿರುವಂತಹ ಹೊಲಗಳು, ಇವನ್ನೆಲ್ಲ ನೋಡಲಿಕ್ಕೆ ಖುಷಿ ಅನಿಸ್ತಿತ್ತು. ಎಲ್ಲರೂ ಕೂಡ ಫ್ಯಾಮಿಲಿ ಸಮೇತ ಇಲ್ಲಿ ಒಂದ್ಸಲ ಹೋಗಿ ಭೇಟಿ ಮಾಡಿ. ಈ ಒಂದು ದೇವಸ್ಥಾನ ಇರುವುದು ಬೆಟ್ಟದಲ್ಲಿ. ಈ ಬೆಟ್ಟದಕ್ಕೆ ಹೋಗಲಿಕ್ಕೆ ಬೆಟ್ಟಕ್ಕೆ ಡೈರೆಕ್ಟಾಗಿ ವೆಹಿಕಲ್ ಹೋಗುವಂತಹ ಫೆಸಿಲಿಟಿನೂ ಕೂಡ ಮಾಡಿದ್ದಾರೆ ಮತ್ತು ಕಾಲ್ನಡಿಗೆಯಲ್ಲಿ ನಡ್ಕೊಂಡು ಕೂಡ ಹೋಗಬಹುದು. ಮತ್ತು ಇದೇ ಒಂದು ಪ್ರದೇಶದಲ್ಲಿ ಒಂದು ರಾಕ್ ಗಾರ್ಡನ್ ಥರ ಮಾಡಿದ್ದಾರೆ. ಆ ಒಂದು ರಾಕ್ ಗಾರ್ಡನ್ಗೆ ನಾವು ಹೋಗ್ಲಿಕ್ಕಾಗಲಿಲ್ಲ, ಯಾಕೆಂದರೆ ತುಂಬ ಸಮಯ ಆಗಿರೋದ್ರಿಂದ ಸಂಜೆ ಆಗಿತ್ತು, ಹಾಗಾಗಿ ಹೋಗೋಕ್ಕಾಗಲಿಲ್ಲ. ಇಲ್ಲಿದೆ ನೋಡಿ ರಾಕ್ ಗಾರ್ಡನ್. ಇಲ್ಲೆಲ್ಲ ಒಳಗಡೆ ಹೋಗಿ ಹಳೇ ಕಾಲದ ಒಂದು ಜೀವನ ಶೈಲಿ ಹೇಗಿತ್ತು ಅಂತ ನೀವು ಬೇಕಾದರೆ ನೋಡಿ ಎಕ್ಸ್ಪೀರಿಯೆನ್ಸ್ ಮಾಡ್ಕೊಂಬರ್ಬೋದು. ಆದರೆ ಸಮಯ ಆಗಿರೋದ್ರಿಂದ ನಾವು ಬೆಟ್ಟಕ್ಕೆ ಮಾತ್ರ ಹೋಗಿದ್ದು. ದೇವಸ್ಥಾನ ಹತ್ತಿರ ಬರ್ತಿದ್ದಂಗೆ ಒಂದು ಒಳ್ಳೆಯ ವ್ಯೂ ಪಾಯಿಂಟ್ ನಿಮಗೆ ಕಾಣುತ್ತೆ ನೋಡಿ. ಇಲ್ಲಿ ನೀರು ಹರಿತಾ ಇರೋದು ಕೂಡ ನಿಮಗೆ ಕಾಣುತ್ತೆ ಮತ್ತು ಎಡಗಡೆ ತುಂಗಭದ್ರಾ ನದಿ ಹರಿಯೋದು ಕೂಡ ಕಾಣುತ್ತೆ. ಇದು ಬೆಟ್ಟದಲ್ಲಿರೋದ್ರಿಂದ ಕೆಳಗಡೆ ತುಂಗಭದ್ರಾ ನದಿ ಹರಿವಿಕೆ ಕೂಡ ಕಾಣುತ್ತೆ. ಅದನ್ನು ಕೂಡ ನಾನು ನಿಮಗೆ ತೋರಿಸ್ತೀನಿ. ಫಸ್ಟು ದೇವಸ್ಥಾನಕ್ಕೆ ಹೋಗಿ ದೇವರ ದರ್ಶನವನ್ನು ಪಡ್ಕೊಂಡು ಬರೋಣ ಬನ್ನಿ. ಈ ಒಂದು ದೇವಸ್ಥಾನದಲ್ಲಿ ಎರಡು ದೇವಸ್ಥಾನ ಇದೆ. ಎರಡು ದೇವಸ್ಥಾನದಲ್ಲಿ ಮೊದಲನೆಯ ದೇವಸ್ಥಾನ ಪಾರ್ವತಿ ದೇವಿಯ ಒಂದು ದೇವಸ್ಥಾನ ಇದೆ. ಈ ಒಂದು ದೇವಸ್ಥಾನಕ್ಕೆ ಹೋಗಿ ದರ್ಶನ ಮಾಡ್ಕೊಂಡು ಬರೋಣ. ಈ ಒಂದು ದೇವಿಯ ಗುಡಿಯ ಪಕ್ಕದಲ್ಲಿ ಒಂದು ಚಿಕ್ಕದಾದ ಗುಡಿಯನ್ನು ಕಟ್ಟಿದ್ದಾರೆ. ಆ ಗುಡಿಯಲ್ಲಿ ಶಿವಲಿಂಗ ಮತ್ತು ನಂದಿ ದೇವರುಗಳು ಇದ್ದಾರೆ. ನೋಡಬಹುದು, ಇಲ್ಲಿ ಶಿವಲಿಂಗ ಮತ್ತು ನಂದಿ ದೇವರು ಇದೆ. ಈ ಥರ ಪಕ್ಕದಲ್ಲಿ ಒಂದು ಚಿಕ್ಕದಾದ ಗುಹೆ ಇದೆ. ಆ ಗುಹೆ ಇಲ್ಲಿಂದ ಕಪ್ಪತ ಗುಡ್ಡಕ್ಕೆ ಹೋಗುತ್ತೆ ಅಂತ ಇಲ್ಲಿನ ಒಂದು ಪೂಜಾರಿಯವರು ಹೇಳಿದ್ದು. ಒಳಗಡೆ ಏನಿದೆ ಅಂತ ನಾನು ಕೂಡ ಕೆಳಗಡೆ ಹಿಡಿದು ವಿಡಿಯೋ ಮಾಡಲಿಕ್ಕೆ ಪ್ರಯತ್ನ ಪಟ್ಟೆ. ಆದರೆ ಅಲ್ಲಿ ಕೆಳಗಡೆ ಪೂರ್ತಿ ಕತ್ಲಿರೋದ್ರಿಂದ ಹೋಗೋದು ಸೇಫಲ್ಲ ಅಂತ ನನಗೂ ಅನಿಸ್ತು. ಹಾಗಾಗಿ ಮತ್ತೆ ವಾಪಸ್ ಬಂದುಬಿಟ್ಟೆ. ಈ ಒಂದು ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನದ ಪ್ರತಿಯೊಂದು ಡೀಟೇಲ್ಸ್ ಕೂಡ ಈ ಒಂದು ದೇವಸ್ಥಾನದಲ್ಲಿ ಇಲ್ಲಿ ಬರೆಯಲಾಗಿದೆ. ನಿಮಗೆ ಏನಾದರೂ ಸೇವೆ ಸಲ್ಲಿಸಬೇಕು ಅಂತ ಇದ್ದರೆ ಈ ವಿಡಿಯೋನ ಪಾಸ್ ಮಾಡಿಕೊಂಡು ಇಲ್ಲಿ ಓದ್ಕೋಬೋದು. ಇನ್ನು ನಾವು ವೀರಭದ್ರೇಶ್ವರ ಸ್ವಾಮಿಯ ದರ್ಶನವನ್ನು ಪಡ್ಕೊಳ್ಳಿಕ್ಕೆ ಬಂದ್ವು. ವೀರಭದ್ರೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ, ಒಳ್ಳೆಯ ಆರೋಗ್ಯ, ಆಯಸ್ಸು, ಆಯುಷ್ಯು, ನೆಮ್ಮದಿ ಕೊಡಲಿ ಅಂತ ಆ ದೇವರಲ್ಲಿ ಬೇಡ್ಕೊಳ್ತಾ ಇದ್ದೀನಿ. ನೀವು ಈ ದೇವಸ್ಥಾನದಲ್ಲಿ ಏನಾದರೂ ಸೇವೆ ಮಾಡಬೇಕು ಅಂದರೆ ಈ ಸೇವೆಗಳಿಗೂ ಕೂಡ ಒಂದು ಅಮೌಂಟ್ನ ಫಿಕ್ಸ್ ಮಾಡಿದ್ದಾರೆ. ಇಲ್ಲಿ ನೋಡ್ಕೋಬೋದು. ಪಾಸ್ ಮಾಡಿ ನೀವು ಯಾರು ಏನು ಸೇವೆ ಮಾಡಬೇಕು ಅಂತಿದ್ದೀರಾ ಅದನ್ನ ಮಾಡ್ಕೋಬೋದು. ಇಲ್ಲಿರುವಂತಹ ವೀರಭದ್ರೇಶ್ವರ ಸ್ವಾಮಿಯ ದೇವಸ್ಥಾನ ಗುಡ್ಡದಲ್ಲಿದೆ ಅಂದ್ಕೊಂಡ್ರೆ ಈ ದೇವಸ್ಥಾನದ ಮೇಲೆ ಇನ್ನೂ ಒಂದು ಗುಡ್ಡ ಕಾಣ್ತಾ ಇದೆ ನೋಡಿ. ಈ ಒಂದು ರಮಣೀಯ ದೃಶ್ಯವನ್ನು ನೋಡಲಿಕ್ಕೆ ಒಂದು ಚಂದ ಅಂತ ಹೇಳ್ಬೋದು. ಈ ಕಡೆ ದೇವಸ್ಥಾನ, ಈ ಕಡೆ ಮೆಟ್ಲುಗಳು ಬರುತ್ತೆ, ಹಿಂಗಿಳ್ಕೊಂಡು ನಡ್ಕೊಂಡು ಹೋಗ್ಬೋದು.
ದೇವಸ್ಥಾನದ ಅಪೋಸಿಟು ತುಂಗಭದ್ರಾ ನದಿ ಹರಿಯುತ್ತೆ. ಆ ಒಂದು ತುಂಗಭದ್ರಾ ನದಿಯನ್ನು ಈ ಒಂದು ಮೇಲ್ಗಡೆಯಿಂದ ನೋಡೋದೇ ಚಂದ. ಆದರೆ ಇಲ್ಲಿ ಬೇಸಿಗೆ ಆಗಿರೋದ್ರಿಂದ ತುಂಗಭದ್ರಾ ನದಿ ಒಣಗಿದೆ. ಏಕೆಂದರೆ ಡ್ಯಾಮಲ್ಲಿ ನೀರು ಬಿಟ್ಟಿಲ್ಲ. ಸಿಂಗಟಾಲೂರು ಡ್ಯಾಮ್ ತೋರಿಸಿದ್ನಲ್ಲ, ಆ ಡ್ಯಾಮಲ್ಲಿ ನೀರು ಬಿಟ್ಟರೆ ಮಾತ್ರ ಇಲ್ಲಿ ನೀರು ಬರೋದು. ಮತ್ತು ಮಳೆಗಾಲ ಚೆನ್ನಾಗಿತ್ತು ಅಂದರೂ ನೀರು ಬರುತ್ತೆ. ಇದೆಲ್ಲ ನದಿಯ ಒಂದು ತೀರ ಅಂತ ಹೇಳ್ಬೋದು. ಸುತ್ತಮುತ್ತಲಿನ ಹಳ್ಳಿಗಳು ಕೂಡ ಇಲ್ಲಿಂದ ತುಂಬ ಚೆನ್ನಾಗಿ ಕಾಣುತ್ತೆ. ಸಂಜೆ ಟೈಮಲ್ಲಿ ಇಲ್ಲಿ ಕೂತು ನೋಡೋದೇ ಒಂದು ಆನಂದ ಮತ್ತು ಖುಷಿ ಅಂತ ಹೇಳ್ಬಹುದು. ಮಳೆಗಾಲದಲ್ಲಿ ಈ ರೀತಿಯಾಗಿ ನಿಮಗೆ ನದಿ ನೋಡಲಿಕ್ಕೆ ಸಿಗುತ್ತೆ. ಇಲ್ಲಿ ನಾವು ಪದೇ ಪದೇ ಬರ್ತಾ ಇರ್ತೀವಿ. ಕಾರಣ ಯಾಕೆ ಅಂದರೆ ನಮಗೆ ಊರಿಗೆ ತುಂಬ ಹತ್ತಿರ, ಹೂವಿನ ಹಡಗಲಿಯಿಂದ ತುಂಬ ಹತ್ತಿರ ಇರೋದ್ರಿಂದ ನಾವು ಬರ್ತಾನೆ ಇರ್ತೀವಿ. ಸೊ ಹಾಗಾಗಿ ಇದು ಮಳೆಗಾಲದಲ್ಲಿ ತೆಗೆದಿರುವಂತಹ ಈ ಒಂದು ದೇವಸ್ಥಾನದ ವಿಶಿಷ್ಟತೆ ಏನು ಅಂತ ತಿಳ್ಕೊಳ್ಳೋಣ ಬನ್ನಿ.
ಉದ್ಭವ ಮೂರ್ತಿ ಈ ಗುಡ್ಡದ ಮೇಲ್ಗಡೆ ಹಿರಣ್ಯದ ಮರಡಿ ಅಂತಂದು ಇರ್ತದೆ. ಅಲ್ಲಿ ಹಸ್ಕಿ ಪೆಳೆ ಅಂತೇಳಿ ಇರುತ್ತೆ. ಗಂಜಿ ಪೆಳೆ ಒಳಗೆ ನವಲಿ ಅಂತ ಒಂದು ಆಕಳ ಬಂದು ಹಾಲು ಕರಿತಿದೆ ದಿನ ಡೈಲಿ. ಎತ್ತ ತುಂಬಿದ ಹೊಳೆ ಈಸ್ಬಿದ್ದು ಬಂದು ಕರು ಕೊಡ್ತಿದ್ದಿಲ್ಲ. ಫಸ್ಟ್ ಅಜ್ಜಗೆ ಬಂದು ಹಾಲು ಕರಿಯೋದು. ಗಂಜಿ ಪೆಳೆ ಒಳಗೆ ಆಕಳ ಹೊಕ್ಕಂದು ಆತ ಅಜ್ಜ ಸಣ್ಣ ಮಗ ಆಗಿ ಕುಂಚಿಗೆ ಕಟ್ಕೊಂಬಂದು ಹಾಲು ಕುಡ್ತಿದ್ನ. ಆಕಳ ಹಾಲು ಕುಡಿಯೋ ಮುಂದೆ ಹಿರಿಯರೆಲ್ಲರ ಸುತ್ತಮುತ್ತ ಇಲ್ಲಿ ಮೂರೂರು ಗ್ರಾಮದವ್ರು ಆಕಳ ಹಿಂಬಾಲಿಸ್ಕೊಂಡ್ ಬಂದು ನೋಡಿದಾಗ ಈತನ ಪೆಳೆ ಒಳಗೆ ಹೊಕ್ಕೊಂಡು ಹಾಲು ಕುಡಿಯೋದು ಈತನ ನೋಡ್ಯಾರ. ನೋಡಿದ ಮ್ಯಾಗ ಅಲ್ಲಿಂತ್ರ ಈತ ಹುತ್ತಿನೊಳಗೆ ಉದ್ಭವ ಮೂರ್ತಿ ಇದೀನಿ, ಇಲ್ಲಿ ಹುತ್ತಿಗೆ ಹಾಲು ಎರೀರಿ ಅಂತ ಹೇಳ್ಯಾರ. ಹಾಲು ಎರ್ದಾಗ ಈತ ಉದ್ಭವ ಮೂರ್ತಿ ಶಿಲಾಮೂರ್ತಿ ಪ್ರತ್ಯಕ್ಷ ಆಗ್ಯಾನ. ಸಕಲ ಸಂಪತ್ತು ಐಶ್ವರ್ಯ ಕೊಡ್ತಾನೆ. ಮಕ್ಕಳಾಗಲ್ಲ ಮಕ್ಕಳ ಫಲ, ಮತ್ತು ಏನ ಕಾಯಿಲೆ ಇದ್ರೆ ಈತಗೆ ಸ್ವಲ್ಪ ಬೇಡ್ಕೊಂಡು ಈತನ ತೀರ್ಥ ಪ್ರಸಾದ ಬಿಲ್ಪತ್ರೆ ದಳ ತಿನ್ಕೊಂಡು ಹೋದ್ರೆ ಆರಾಮಾಗ್ತಾರೆ. ಮಹಿಮೆ ಅದಾವು ಪವಾಡ ಪುರುಷ ಮತ್ತು ಈ ಗದಗಿನ ಡಿಸ್ಟಿಕ್ ಈ ಭಾಗದಲ್ಲಿ.
ಸ್ನೇಹಿತರೆ, ಶ್ರೀ ವೀರಭದ್ರೇಶ್ವರ ಸ್ವಾಮಿಯ ಒಂದು ಮಹಿಮೆಯನ್ನು ಕೇಳಿದ್ರಲ್ಲ, ಇದು ಇಲ್ಲಿನ ಪವಾಡ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ನಿಮ್ಗೆ ಏನೇ ಒಂದು ಕಷ್ಟ ನೋವು ಇದ್ರೂ ಕೂಡ ಈ ಒಂದು ಸ್ವಾಮಿಗೆ ಬಂದು ದರ್ಶನ ಪಡ್ಕೊಂಡು ಬಿಲ್ವಪತ್ರೆ ತಿಂದರೆ ನಿಮ್ಗೆ ಯಾವುದೇ ರೋಗ ಬರಲ್ಲ ಅಂತ ಹೇಳಿದರು. ಸೊ ಇದೆಲ್ಲ ಸತ್ಯನೇ ಇರುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ಬಂದುಬಿಟ್ಟು ಇಲ್ಲಿ ದರ್ಶನ ಪಡ್ಕೊಂಡು ಹೋಗಿ. ಇಲ್ಲಿ ದೈವಿಕ ಶಕ್ತಿ ಅಲ್ಲದೆ ಇಲ್ಲಿ ಒಂದು ಒಳ್ಳೆಯ ವ್ಯೂ ಪಾಯಿಂಟ್ ಕೂಡ ಸಿಗುತ್ತೆ. ನಿಮಗೆ ಮನಸ್ಸಿಗೆ ಮುದ ಕೊಡುವಂತಹ ಮನೋಹರ ದೃಶ್ಯಗಳು ಕೂಡ ಕಾಣುತ್ತೆ. ಹಿಂದೆ ದೇವಸ್ಥಾನ, ಅದ್ರ ಹಿಂದ್ಗಡೆ ಬೆಟ್ಟ, ಆ ದೇವಸ್ಥಾನದ ಮುಂದ್ಗಡೆ ಎಷ್ಟೊಂದು ವಿಶಾಲವಾದಂತಹ ಆವರಣ, ಮಕ್ಕಳು ಆಡಲಿಕ್ಕೆ ಒಂದು ಒಳ್ಳೆಯ ಸ್ಥಳ ಅಂತ ಹೇಳ್ಬಹುದು. ಅದರ ಮುಂದ್ಗಡೆ ಹರಿಯುವಂತಹ ತುಂಗಭದ್ರಾ ನದಿ, ಸುತ್ತಲೂ ಕಾಣುವಂತಹ ಗುಡ್ಡ ಬೆಟ್ಟಗಳು, ಇದೆಲ್ಲದೂ ಕೂಡ ಮನಸ್ಸಿಗೆ ನೆಮ್ಮದಿ ಕೊಡೋದಂತೂ ಗ್ಯಾರಂಟಿ. ದೇವರ ದರ್ಶನ ಪಡ್ಕೊಂಡು ಸುತ್ತಲಿನ ವಾತಾವರಣನ ಸವಿದು ಅಲ್ಲಿಂದ ನಾವು ಕೆಳಗಡೆ ಬಂದ್ವಿ. ಕೆಳಗಡೆ ಬಂದು ಉತ್ತರ ಕರ್ನಾಟಕದಲ್ಲಿ ನಿಮಗೆ ಫೇಮಸ್ ಅಂತ ಕೇಳಿದ್ರೇ ಮಂಡಕ್ಕಿ ಮಿರ್ಚಿ ಅಂತ ಹೇಳ್ತಾರೆ. ಸೊ ಇಲ್ಲಿ ಕೂಡ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗಾಗಿ ಕೆಳಗಡೆ ಬಂದು ಹಾಗೆ ನದಿಯಲ್ಲಿ ಸ್ವಲ್ಪ ನದಿ ಹತ್ರ ಹೋಗಿ ನದಿಯನ್ನು ನೋಡಿಕೊಂಡು ಆಮೇಲೆ ಮಂಡಕ್ಕಿ ತಿನ್ನೋಣ ಅಂದ್ಕೊಂಡು ನದಿ ಹತ್ರ ಹೋಗಿ ನದಿಯಲ್ಲಿ ಒಂದು ಸ್ವಲ್ಪ ಆಟ ಆಡಿಕೊಂಡು ಹಾಗೆ ಮಂಡಕ್ಕಿ ಮಿರ್ಚಿ ತಿಂದು ಇಲ್ಲಿಂದ ಮನೆಗೆ ಹೊರಟ್ವಿ. ಸ್ನೇಹಿತರೆ, ಇದಿಷ್ಟು ಇವತ್ತಿನ ವಿಶೇಷ ಆಗಿತ್ತು. ಈ ಒಂದು ಮಾಹಿತಿ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೋತೀನಿ. ಈ ವಿಷಯ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ಒಂದು ಒಳ್ಳೆಯ ಬ್ಯೂಟಿಫುಲ್ ವಿಡಿಯೋ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ.